Hi everyone, welcome back guys. ಇವತ್ತು ನಾನೊಂದು ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿ ಅಂದ್ರೆ ಪಳ್ಳಿಯಲ್ಲಿ ಸಿಗುವಂತಹ ನಮ್ಮ ಅಥೆಂಟಿಕ್ ಚಿಕನ್ ಸುಕ್ಕ ಹೇಗೆ ಮಾಡೋದು ಅಂತ ಹೇಳಿ ನಾನಿವತ್ತು ಮಾಡ್ತಾ ಇದ್ದೇನೆ. ಅದೇ ರೀತಿ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ನಾನೊಂದು ಪ್ಯಾನಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ನು ಹಾಕಿದ್ದೇನೆ. ಇದು ಪೇಸ್ಟ್ ಆಲ್ರೆಡಿ ನಾನು ಒಂದು ತಿಂಗಳು ಮೊದಲೇ ಮಾಡಿಟ್ಟದ್ದು, ಯಾವುದೇ ರೀತಿಯಲ್ಲಿ ಚೇಂಜಸ್ ಆಗಲಿಲ್ಲ. ಒಳ್ಳೆ ಫ್ರೆಶ್, ನಾವು ಹೇಗೆ ಇವಾಗ ಮಾಡಿ ಹಾಕ್ತೇವೆ ಅದೇ ರೀತಿ ಅದೇ ಫ್ರೆಶ್ನೆಸ್ ಇತ್ತು. ಸೊ ನೀವು ಕೂಡ ಹಾಗೆ ಮಾಡಿಡ್ಬೋದು. ಜಿಂಜರ್ ಮತ್ತೆ ಗಾರ್ಲಿಕ್ ಮತ್ತೆ ಸ್ವಲ್ಪ ಅದಕ್ಕೆ ಟರ್ಮರಿಕ್ ಪೌಡರ್ ಅನ್ನ ಹಾಕಿ, ಬೇಕು ಅಂತ ಹೇಳಿದ್ರೆ ಒಂದು ಗ್ರೀನ್ ಚಿಲ್ಲಿಯನ್ನ ಹಾಕಿ ನಾವು ಪೇಸ್ಟ್ ಮಾಡಿ ಫ್ರಿಜ್ ಅಲ್ಲಿ ಇಟ್ಕೋಬಹುದು. ಈಗ ನಾನು ಇದಕ್ಕೆ ಎರಡು ಆನಿಯನ್, ಮೀಡಿಯಂ ಸೈಜ್ ಆನಿಯನ್ ಅನ್ನ ಸ್ಲೈಸ್ ಆಗಿ ಅಂದ್ರೆ ತಿನ್ನಾಗಿ ಕಟ್ ಮಾಡಿದ್ದೇನೆ. ಅಂದ್ರೆ ತಿನ್ನಾಗಿ ಕಟ್ ಮಾಡಿದ್ರೆ ನಿಮ್ಗೆ ಬೇಗ ಫ್ರೈ ಆಗಿ ಸಿಗ್ತದೆ, ಅದಕ್ಕಾಗಿ ಮಾತ್ರ. ಸೊ ಇದು ಸ್ವಲ್ಪ ಸಾಫ್ಟ್ ಆಗಿ ಬರ್ಲಿಕ್ಕೆ ಬೇಕಾಗಿ ಸ್ವಲ್ಪ ಸಾಲ್ಟ್ ಅನ್ನು ಕೂಡ ಮೊದಲೇ ಸೇರಿಸಬೇಕು, ಅದು ಬೇಗ ಸಾಫ್ಟ್ ಆಗ್ತದೆ. ನಾವು ಇದನ್ನ ಸಾಲ್ಟ್ ಸೇರಿಸಿ ಬೇಕು ಅಂತ ಹೇಳಿದ್ರೆ ಮುಚ್ಚಿಡ್ಬೋದು ಒಂದು ಸ್ವಲ್ಪ ಹೊತ್ತು, ಮತ್ತೆ ಇಲ್ಲ ಅಂತ ಹೇಳಿದ್ರೆ ನಾವು ಈ ರೀತಿ ಫ್ರೈ ಮಾಡ್ತಾ ಇರ್ಬೋದು. ಇದು ಫ್ರೈ ಆಗ್ತಾ ಇರ್ಬೇಕಾದ್ರೆ ನಾನು ಇದಕ್ಕೆ ಎರಡು ಗ್ರೀನ್ ಚಿಲ್ಲಿಯನ್ನ ಕಟ್ ಮಾಡಿ ಹಾಕಿದ್ದೇನೆ. ಸೊ ಯಾವಾಗ್ಲೂ ನಾನು ಹೇಳುವ ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. Let's go on the video. ಈಗ ನೆಕ್ಸ್ಟ್ ಇದು ಈಗ ಆಲ್ರೆಡಿ ಫ್ರೈ ಆಗ್ತಾ ಬಂದಿದೆ ಸಾಫ್ಟ್ ಆಗಿ. ಬೇಕು ಅಂತ ಹೇಳಿದ್ರೆ ಲಿಡ್ ಅನ್ನ ನಾವು ಹಾಕ್ಬೋದು. ಇನ್ನು ನಾವು ಪೌಡರ್ ಫಾರ್ಮ್ಸ್ ಅಲ್ಲಿ ಹಾಕ್ಲಿಕ್ಕೆ ಒಂದು ಟೇಬಲ್ ಸ್ಪೂನ್ ಕೊರಿಯಾಂಡರ್ ಪೌಡರ್, ಒಂದು table spoon chicken powder, chicken masala powder, ಮತ್ತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ, ಮತ್ತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಮತ್ತೆ ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿಕನ್ ಸುಕ್ಕ ಅಥವಾ ಮೀಟ್ ಸುಕ್ಕ ಮಸಾಲ ಹಾಕಿದ್ದೇನೆ. ಎಲ್ಲ ಕೂಡ ನಾವು ಫಸ್ಟಿಗೆ ಇದನ್ನ ಒಟ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಅಲ್ಲಿ ಇಡಿ. ಯಾಕೆಂತ ಹೇಳಿದ್ರೆ ಇದು ಪೌಡರ್ ಸ್ವಲ್ಪ ಫ್ಲೇಮ್ ಹೆಚ್ಚಾದ್ರೂ ಕೂಡ ಇದು ಪಾತ್ರೆ ಅಡಿಭಾಗಕ್ಕೆ ಹಿಡಿಯುವಂತಹ ಚಾನ್ಸಸ್ ಹೆಚ್ಚು. ಆವಾಗ ನಿಮ್ಮ ನೀವೇನು ಮಾಡ್ತಾ ಇದ್ದೀರಾ ಯಾವ ರೆಸಿಪಿ ಆದ್ರೂ ಕೂಡ ಅದರದ್ದು ಕಂಪ್ಲೀಟ್ ಆಗಿ ನಮಗೆ ಅದರದ್ದು ರುಚಿ ಚೇಂಜಸ್ ಆಗ್ತದೆ. ಅದಕ್ಕಾಗಿ ನಾವು ಲೋ ಫ್ಲೇಮ್ ಅಲ್ಲಿ ಇಟ್ಟೆ ನಾವು ಪೌಡರ್ ಯಾವಾಗ್ಲೂ ಕೂಡ ಅದನ್ನ ರೋಸ್ಟ್ ಫ್ರೈ ಮಾಡಬೇಕು. ಸೊ ಇವಾಗ ನಾನು ಇದಕ್ಕೆ ಟೊಮೆಟೊ ಹಾಕಿದ್ದೇನೆ. ಇದು ಕೂಡ ಎರಡೇ ಟೊಮೆಟೊ ಹಾಕಿರುವಂತದ್ದು. ಈಗ ನಾನೊಂದು ಸೆವೆನ್ ಫಿಫ್ಟಿ ಗ್ರಾಮ್ ಅಷ್ಟು ಚಿಕನ್ ತಗೊಂಡಿರುವಂತದ್ದು, ಅದಕ್ಕೆ ಬೇಕಾದಂತಹ ಮೆಷರ್ಮೆಂಟ್ ಇದು. ಸೊ ಇದನ್ನು ಹಾಗೆ ಸ್ವಲ್ಪ ಸಾಫ್ಟ್ ಆಗಿ ನಾವು ಟೊಮೆಟೊ ಯಾವಾಗ್ಲೂ ಕೂಡ ಸ್ವಲ್ಪ ದೊಡ್ಡ ಶೇಪಲ್ಲಿ ಕಟ್ ಮಾಡಬೇಕು, ರೌಂಡ್ ಆಗ್ಬೋದು, ಆ ರೀತಿ ಕಟ್ ಮಾಡಿದ್ರೆ ಆಯ್ತು. ಸೊ ಈಗ ನಾನು ಅದಕ್ಕೆ ಸ್ವಲ್ಪ ಒಂದು ಕಪ್ ಅಷ್ಟು ನೀರನ್ನ ಕೂಡ ಆಡ್ ಮಾಡಿದ್ದೇನೆ. ಅಂದ್ರೆ ಪೌಡರ್ ಫಾರ್ಮ್ ಅಲ್ಲಿ ಇರುವ ಕಾರಣ ನಾವು ಟೊಮೆಟೊದಲ್ಲಿ ನೀರು ಬಿಡ್ತದೆ, ಒಂದು ವೇಳೆ ಸಾಕಾಗದಿದ್ರೆ ನೀವು ಆವಾಗಲೇ ನೀರನ್ನ ಹಾಕ್ಬೇಕು. ಸೊ ನಾನೀಗ ಅದಕ್ಕೆ ಕೊರಿಯಾಂಡರ್ ಲೀವ್ಸ್ ಕೂಡ ಹಾಕಿದ್ದೇನೆ. ನಾನು ಈಗ ಇನ್ನೊಂದು ಪ್ಯಾನ್ ಅಲ್ಲಿ ನಾನು ಹೇಳಿದ್ನಲ್ಲ, ಅದು ಪಳ್ಳಿಯಲ್ಲಿ ಸಿಗುವಂತಹ ಸುಕ್ಕ ಏನು ಆ ಟೈಪಲ್ಲೇ ಮಾಡುವಂಥದ್ದು, ಅದೇ ರುಚಿಯಲ್ಲಿ ಮಾಡುವಂಥದ್ದು. ಸೊ ಅದಕ್ಕಾಗಿ ನಾನು ಒಂದು ಕಪ್ಪಷ್ಟು ಅಂದ್ರೆ ತೆಂಗಿನಕಾಯಿಯದ್ದು ಒಂದು ಸೈಡ್ ಉಂಟಲ್ಲ ಅದರದ್ದು ತೆಂಗಿನಕಾಯಿ ಆ ತೆಂಗಿನ ತುರಿಯನ್ನ ತಗೊಂಡಿದ್ದೇನೆ. ಇದನ್ನ ನಾವು ಫ್ರೈ ಪ್ಯಾನ್ ಅಲ್ಲಿ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಟು ಸ್ವಲ್ಪ ಆ ರೋಸ್ಟ್ ಮಾಡ್ಬೇಕು. ಅಂದ್ರೆ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅದು ಈ ರೀತಿ ಮಾಡಿದ್ರೆ ತುಂಬಾ ಟೇಸ್ಟಿ ನಮಗೆ, ನಾವು ಡೈರೆಕ್ಟ್ ಆಗಿ ಹಾಕುದ್ರಿಂದ ಕೂಡ ನಮಗೆ ಇದು ತುಂಬಾ ಟೇಸ್ಟಿಯಾಗಿ ಇರ್ತದೆ. ಸೊ ಅದಕ್ಕಾಗಿ ನಾನೀಗ ಇದಕ್ಕೆ ಸ್ವಲ್ಪ ಒಂದು ಟರ್ಮರಿಕ್ ಪೌಡರ್ ಕೂಡ ಹಾಕ್ಬೇಕು, ಮತ್ತೆ ಒಂದು ಆನಿಯನ್ ಕೂಡ ಹಾಕ್ಬೇಕು. ಹಾಕಿದ್ರೆ ಅದರದ್ದು ರುಚಿ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತದೆ, ಮತ್ತೆ ತುಂಬಾ ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ಅದಕ್ಕಾಗಿ ಮಾತ್ರ. ಸೊ ಕರಿ ಲೀವ್ಸ್ ಒಂದ್ ಸ್ವಲ್ಪ ಕರಿ ಲೀವ್ಸ್ ಕೂಡ ಹಾಕ್ತೇನೆ. ಯಾಕೆಂತ ಹೇಳಿದ್ರೆ ಇದ್ರದ್ದು ಫ್ಲೇವರ್ ಕಂಪ್ಲೀಟ್ ಆಗಿ ತೆಂಗಿನಕಾಯಿಯಲ್ಲಿ, ತೆಂಗಿನ ತುರಿಯಲ್ಲಿ ಬರ್ತದೆ. ನೋಡಿ, ಈ ರೀತಿ ಈ ರೀತಿ ಕಲರ್ ಚೇಂಜ್ ಆಗುವ ತನಕ ಆ ರೋಸ್ಟ್ ಮಾಡಿ. ಸೊ ಇನ್ನು ಇಷ್ಟು ಸಾಕು. ಈಗ ನಾನು ಇದಕ್ಕೆ ಆಲ್ರೆಡಿ ಮಸಾಲೆ ಒಂದು ಗ್ಯಾಸಲ್ಲಿ ಆಗ್ತಾ ಉಂಟು, ಇನ್ನೊಂದ್ರಲ್ಲಿ ನಾನು ತೆಂಗಿನ ತುರಿಯನ್ನ ಫ್ರೈ ಮಾಡ್ತಾ ಇದ್ದದ್ದು. ಸೊ ಈಗ ನೋಡಿ, ಇದಕ್ಕೆ ನಾನು ಚಿಕನ್ ಹಾಕ್ತೇನೆ. ಚಿಕನ್ ಹಾಕಿ ಒಳ್ಳೆ ಬೆಂದ ನಂತರ ಆಲ್ರೆಡಿ ಒಂದು ತರ್ಟಿ ಮಿನಿಟ್ ಬೇಯಿಸಿದ್ದೇನೆ. ಸೊ ತರ್ಟಿ ಮಿನಿಟ್ ಬೆಂದ ನಂತರ ನಾವು ಅದರಿಂದ ಮಸಾಲೆಯನ್ನ ತೆಗೆದು ನಾವು ತೆಂಗಿನ ತುರಿ ಏನುಂಟು ಅದರಲ್ಲಿ, ಅದು ನಂದು ಪಾತ್ರೆ ಸ್ವಲ್ಪ ಸಣ್ಣಗಾದ ಕಾರಣ ನಾನು ಇದ್ರಲ್ಲಿ ಮಾಡ್ತಾ ಇರೋದು. ಇಲ್ದಿದ್ರೆ ನೀವು ತೆಂಗಿನ ತುರಿಯನ್ನು ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರಾ ಅದಕ್ಕೆ ಹಾಕಿದ್ರೆ ಸಾಕು. ನೋಡಿ, ಈ ರೀತಿ ಹಾಕ್ಬೇಕು. ಹಾಕಿ ಸ್ವಲ್ಪ ಡ್ರೈ ಆಗುವ ತನಕ ಬಿಡ್ಬೇಕು. ನಿಮಗೆ ಮಸಾಲೆ ಬೇಕು ಅಂತ ಹೇಳಿದ್ರೆ, ಸ್ವಲ್ಪ ನಿಮಗೆ ಈ ರೀತಿ ಜ್ಯೂಸಿ ತರ ಬೇಕು, ಸ್ವಲ್ಪ ನೀರು ನೀರು ಬೇಕು ಅಂತ ಹೇಳಿದ್ರೆ ನೀವು ಇಷ್ಟರಲ್ಲಿ ಬಿಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಹಾಗೆ ಗ್ಯಾಸ್ ಅಲ್ಲಿ ಇಡ್ಬೇಕು. ಆವಾಗ ಕಂಪ್ಲೀಟ್ ಆಗಿ ನಿಮಗೆ ಸುಕ್ಕ ತರ ಬರ್ತದೆ. ಸೊ ತುಂಬಾ ಟೇಸ್ಟಿಯಲ್ಲಿ ಕೂಡ ಆ ತುಂಬಾ ಎಕ್ಸ್ಟ್ರಾಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ನಾವಿದನ್ನ ಕೋಂಬೋದಲ್ಲಿ ಚಪಾತಿ, ಪರೋಟ ಮತ್ತು ದೋಸೆ, ನೀರ್ ದೋಸೆ ಯಾವ್ದ್ರಲ್ಲಿ ಕೂಡ, ರೊಟ್ಟಿ ಯಾವ್ದ್ರಲ್ಲಿ ಕೂಡ ನಮಗೆ ಕಾಂಬಿನೇಷನ್ ಆಗಿ ಇದನ್ನ ಯೂಸ್ ಮಾಡೋ ಮಾಡ್ಬೋದು. ಮತ್ತೆ ಎಲ್ಲದಕ್ಕೂ ಕೂಡ ಹಾಗೆ ಅಷ್ಟೇ ಟೇಸ್ಟಿ ಕೂಡ ಉಂಟು. ಸೊ ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಇದನ್ನ ಟ್ರೈ ಮಾಡಿ ನಂಗೆ ಫೀಡ್ಬ್ಯಾಕ್ ಅನ್ನ ಬರೀಲಿಕ್ಕೆ ಮರಿಬೇಡಿ. ನೀವು ಲಾಸ್ಟಿಗೆ ಸ್ವಲ್ಪ ಕೊರಿಯಾಂಡರ್ ಲೀವ್ಸ್ ಮತ್ತೆ ಕರಿ ಲೀವ್ಸ್ ಅನ್ನ ಹೀಗೆ ಕಟ್ ಮಾಡಿ ಹಾಕಿ ಆಯ್ತಾ, ಆಗ ತುಂಬಾ ಟೇಸ್ಟಿ. ಆ ಅಂದ್ರೆ ಫೈನಲ್ ಆಗಿ ನೀವು ಹಾಕ್ಬೇಕು, ತುಂಬಾ ಒಳ್ಳೆ ಟೇಸ್ಟ್ ಆಗಿರ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಇರುವಂತದ್ದು. ನಾನು ಇದಕ್ಕಿಂತ ಮೊದಲು ಕೂಡ ಎರಡು ವಿಡಿಯೋ ಹಾಕಿದ್ದೇನೆ. ಸೊ ಎಲ್ಲರೂ ಕೂಡ ನನ್ನ ವಿಡಿಯೋ ನೋಡಿ ಅದೇ ರೀತಿ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದು ಡೇ ಇನ್ my life ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. So
Hi guys, welcome back to my channel.
How was it?
Hmm.
Super.
Yeah.
Subscribe ಮಾಡಿದವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you for watching.